ಶ್ರೀರಾಯರಲ್ಲಿ, ಗುರುಗಳೇ ನನಗಂತೂ ಏನು ಗೊತ್ತಿಲ್ಲ, ಬದುಕಲ್ಲಿ ನಾನು ತುಂಬಾ ನೊಂದಿದ್ದೀನಿ, ಯಾರನ್ನು ಕೂಡ ಅತಿಯಾಗಿ ನಂಬಬಾರ್ದು, ಯಾರನ್ನು ಕೂಡ ಮನಸ್ಸಿಗೆ ಅತಿಯಾಗಿ ಹಚ್ಕೋಬಾರ್ದು, ಯಾರನ್ನು ಕೂಡ ನಮ್ಮವರು ಕೊನೆಯವರೆಗೂ ಜೊತೆಯಾಗಿರ್ತಾರಪ್ಪ ಅಂತ ಯಾರಿಂದಲೂ ಕೂಡ ಏನನ್ನು ಸಹ ನಾನು ನಿರೀಕ್ಷೆ ಮಾಡಬಾರ್ದು ಅನ್ನುವಂಥ ಪಾಠವನ್ನು ಮಾತ್ರ ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಗುರುರಾಯರೇ. ಜೀವನದಲ್ಲಿ ತುಂಬಾ ಕಷ್ಟಗಳನ್ನು ಕೂಡ ಪಟ್ಟಿದ್ದೀನಿ, ಇನ್ನೂ ಕೂಡ ಪಡ್ತಾ ಇದ್ದೀನಿ. ಆದರೆ ನನ್ನ ಮನಸ್ಸಲ್ಲಿ ಕೆಲವೊಂದು ಕಷ್ಟಗಳು, ಕೆಲವೊಂದು ನೋವುಗಳು ಗಟ್ಟಿಯಾಗಿ ಮನೆ ಮಾಡಿಬಿಟ್ಟಿದೆ, ನೋವಿಂದ ತುಂಬ್ಕೊಂಡ್ಬಿಟ್ಟಿದೆ ನನ್ನ ಮನಸ್ಸು. ಆದರೆ ನನಗೆಲ್ಲೋ ಒಂದು ಕಡೆ ನನ್ನ ಮನಸ್ಸು ಹೇಳುತ್ತೆ, ರಾಯರು ಇಷ್ಟೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ತಾ ಇದ್ದಾರೆ, ಇವತ್ತೆಲ್ಲ ನಾಳೆ ನನಗೂ ಕೂಡ ಗುರು ರಾಯರು ಜೊತೆಗೆ ನಿಂತು ಕಾಪಾಡ್ತಾರೆ, ನಾನು ನಂಬಿರೋ ದೈವನೇ ರಾಯರು, ನನ್ನ ಧೈರ್ಯನೇ ರಾಯರು, ನನಗೆ ದಾರಿ ದೀಪನೇ ರಾಯರು ಅಂತ ಯಾರು ಸಂಪೂರ್ಣವಾಗಿ ಗುರು ರಾಯರನ್ನು ನಂಬಿ ನಿಮ್ಮ ಮನಸ್ಸಲ್ಲಿರುವಂಥ ನೋವುಗಳನ್ನು, ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನು ಬಿಟ್ಟು ಬಿಡದಂಗೆ ಎಲ್ಲವನ್ನೂ ಕೂಡ ರಾಯರ ಹತ್ರ ಒಂದೂ ಕೂಡ ಬಿಡದಂಗೆ ಯಾರು ರಾಯರ ಪಾದಕ್ಕೆ ಇಡ್ತೀರೋ, ನಂಬಿಕೆನ ಗಟ್ಟಿಯಾಗಿ ಇಟ್ಕೋತಿರೋ ಗುರು ರಾಯರ ಮೇಲೆ, ಒಂದು ಸತ್ಯವನ್ನು ಹೇಳ್ತೀನಿ, ರಾಯರು ಅಂಥವ್ರನ್ನ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಯಾಕೆ ಈ ಮಾತನ್ನ ಇವತ್ತು ಕೆಲವ್ರಿಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ತುಂಬಾ ಆತ್ಮವಿಶ್ವಾಸವನ್ನು ಕಳ್ಕೊತಾ ಇದ್ದೀರಾ, ತುಂಬ ಆತ್ಮವಿಶ್ವಾಸವನ್ನು ಕಳ್ಕೊತಾ ಇದ್ದೀರಾ. ಬೆಳಗ್ಗೆಲ್ಲ ಕೆಲ್ಸಕ್ಕೆ ಹೋಗಿ ಬರ್ತೀರಾ, ಸಮಯ ಸಿಕ್ಕರೆ ಸಾಕು ಕಣ್ಣೀರು ಹಾಕಬೇಕು, ಒಂಟಿತನ ಕಾಡುತ್ತೆ, ಹೆಂಗಪ್ಪ ನಮ್ಮ ಜೀವನ ಅಂತ ಅನಿಸುತ್ತೆ, ಯಾರೂ ಇಲ್ಲಲ್ಲ ನನ್ನ ಜೊತೆಗೆ, ಹೆಂಗಪ್ಪ ನನ್ನ ಜೀವನ ನಡೆಸೋದು, ಕಷ್ಟಗಳು ಬಿಟ್ಟು ಬಿಡ್ದಂಗೆ ಬರ್ತಾ ಇದೆ, ರಾಯರು ಕೂಡ ನನಗೆ ಬೇಗ ಒಳ್ಳೇದು ಮಾಡ್ತಾ ಇಲ್ವಲ್ಲ, ರಾಯರು ತುಂಬ ಪರೀಕ್ಷೆ ಮಾಡ್ತಾ ಇದ್ದಾರಂತ ಕುಗ್ಗಿ ಹೋಗ್ತಾ ಇದ್ದೀರಾ. ಆದರೆ ನಾನು ಒಂದು ಸತ್ಯವನ್ನು ಹೇಳ್ತೀನಿ, ನಿಷ್ಕಲ್ಮಶ ಮನಸ್ಸಿಂದ ನೀವು ಮಾಡ್ತಿರುವಂತಹ ಸೇವೆಗೆ ಗುರು ರಾಯರು, ರಾಘವೇಂದ್ರ ಶ್ರೀಗಳು ಖಂಡಿತ ಕೈ ಬಿಡೋದಿಲ್ಲ. ಸಂಪೂರ್ಣವಾದಂಥ ನಂಬಿಕೆ ಇರಲಿ, ರಾಯರಿದ್ದಾರೆ. ಇದನ್ನು ನಾನು ಪದೇ ಪದೇ ಹೇಳ್ತೀನಿ, ರಾಯರಿದ್ದಾರೆ. ಯಾಕಂತ ಅಂದರೆ ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಕೂಗು, ಪ್ರತಿಯೊಂದು ನೋವು, ಪ್ರತಿಯೊಂದು ನಿಮ್ಮ ಕಣ್ಣೀರಿನ ಹನಿ ಕೂಡ ರಾಯರಿಗೆ ಅರ್ಥ ಆಗಿದೆ, ಸಂಪೂರ್ಣವಾಗಿ ರಾಯರಿಗೆ ಅರ್ಥ ಆಗಿದೆ. ಆದರೆ ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ರಾಯರ ಮೇಲೆ ಇರುವಂತಹ ನಂಬಿಕೆಯನ್ನು ಕೂಡ ಖಂಡಿತವಾಗ್ಲೂ ಕೂಡ ಎಳ್ಳು ಕಾಳಿನಷ್ಟು ಕೂಡ ಬಿಡಬೇಡಿ, ಇನ್ನೂ ಬಲವಾಗಿ ನಂಬಿ. ಯಾಕಂದರೆ ಕೆಲವರಿಗೆ ನಾನು mantralayam ಕ್ಕೆ ಹೋಗಿ ಬಂದಾಗಲಿ ಅಥವಾ ರಾಯರ ಮಠಕ್ಕೆ ಹೋಗಿ ಬಂದಾಗಲಿ, ಹತ್ತಿರದ ರಾಯರ ಮಠಕ್ಕೆ ಹೋಗಿ ಬಂದಾಗಲಿ, ಏನೋ ನಮ್ಮ ಮನೇಲಿ ಏನೋ ಒಂದು ಜಗಳಗಳಾಗುತ್ತೆ, ಯಾಕೆ ಈ ಥರ ಆಗುತ್ತೆ, ರಾಯರಿಗೆ ನಾನು ಬರೋದು ಇಷ್ಟ ಇಲ್ವೇನೋ ಅಂತ ಕೂಡ ಕೆಲವರು ಕುಗ್ಗಿ ಹೋಗ್ತಾ ಇದ್ದೀರಾ. ಸುಮ್ಮನೆ ಅಲ್ಲ, ಕೆಲವರ ಮನಸ್ಸಲ್ಲಿರ್ತಕ್ಕಂಥ ನೋವು, ಕೆಲವರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇದು. ಆದರೆ ನಾನು ಒಂದು ಏನು ಹೇಳ್ತೀನಿ, ತಾಯಿ ಯಾವತ್ತಾದರೂ ಕೂಡ ಮಕ್ಕಳನ್ನು ಬರಬೇಡ ಅಂತ ಹೇಳ್ತಾಳೆ ಅನ್ರಿ? ಖಂಡಿತ ಇಲ್ಲ. ತಾಯಿಯ ಮನಸ್ಸು ಗುರು ರಾಯರ್ದು, ನಮ್ಮ ತಂದೆ ತಾಯಿಗಳ ಮನಸ್ಸು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳದು.
ಅವರು ನಮ್ಮಿಂದ ಏನನ್ನೂ ಸಹ ನಿರೀಕ್ಷೆ ಮಾಡಲ್ಲ. ಆದರೆ ನಾವು ಕೇಳಿದ್ದನ್ನೆಲ್ಲವನ್ನೂ ಕೂಡ ಗುರುರಾಯರು ನಾವು ಕೇಳಿದ್ದು ಒಳ್ಳೆಯದೇ ಆಗಿತ್ತಂದರೆ, ಉದ್ದೇಶ ಒಳ್ಳೆಯದೇ ಆಗಿತ್ತಂದರೆ, ಅದರಿಂದ ನಮ್ಗೆ ಒಳ್ಳೆಯದೇ ಆಗೋದಿತ್ತು ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಅದರಲ್ಲಿ ಸಂದೇಹನೇ ಇಟ್ಕೋಬೇಡಿ, ರಾಯರು ಕೊಟ್ಟೇ ಕೊಡ್ತಾರೆ. ಆದರೆ ನಾನು ಹೇಳುವಂಥದ್ದು ಒಂದೇ, ಈಗ ಯಾರಾದರೂ ನಿಮ್ಮ ಜೊತೆಗೆ ನಿಂತಿರ್ತಾರಲ್ಲ, ಅವ್ರ ಮೇಲೆ ವ್ಯಕ್ತಿಗಳು ನಿಮ್ಮ ಕಣ್ಮುಂದೆ ಕಾಣಿಸ್ದಾಗ ನಿಮ್ಗೆ ಎಷ್ಟು ನಂಬಿಕೆ ಇರುತ್ತೋ ಅದೇ ರೀತಿ ರಾಯರು ನನ್ನ ಜೊತೆಗಿದ್ದಾರೆ, ಅದು ಫೋಟೋ ಅಲ್ವೇ ಅಲ್ಲ, ಮೂರ್ತಿ ಅಲ್ವೇ ಅಲ್ಲ, ಶ್ರೀ ರಾಯರೇ ಇದ್ದಾರೆ, ಅದು ಬೃಂದಾವನ ಅಲ್ಲ, ರಾಯರಿದ್ದಾರೆ, ನನ್ನ ಜೊತೆಗೆ ನಿಂತ್ಕೋತಾರೆ ರಾಯರು, ಯಾರು ಕೈ ಬಿಟ್ಟರು ಕೂಡ ನನ್ನ ರಾಯರು ನನ್ನ ಕೈ ಬಿಡಲ್ಲ ಅನ್ನುವಂಥ ಧೈರ್ಯವನ್ನು ನೀವು, ಗಟ್ಟಿ ನಿರ್ಧಾರವನ್ನು ನೀವು ಮನಸ್ಸಲ್ಲಿ ಯಾವಾಗ ನೀವು ಸಂಪೂರ್ಣವಾಗಿ ತುಂಬ್ಕೊಂತೀರೋ ಖಂಡಿತ ನಿಮ್ಮ ಮನಸ್ಸಲ್ಲೇ ರಾಯರ ಮನೆ ಮಾಡ್ತಾರೆ. ಖಂಡಿತ ಯಾರಿಂದಲೂ ಕೂಡ ನಿಮಗೆ ರಾಯರು ಒಳ್ಳೇದು ಮಾಡೋದಲ್ಲ, ರಾಯರೇ ನಿಮ್ಮನ್ನು ಹುಡ್ಕೊಂಬರ್ತಾರೆ. ಆದರೆ ರಾಯರನ್ನ ಪ್ರೀತಿಯಿಂದ ನೀವು ಕರ್ಕೋಬೇಕು ಅಷ್ಟೇ. ಅದಕ್ಕೆ ನಾನು ಹೇಳ್ತೀನಿ, ನಿಮಗೆ ಹೆಂಗೆ ಆಗುತ್ತೋ, ನಿಮಗೆ ಶಕ್ತಿಗೆ ಅನುಗುಣವಾಗಿ ನಿಮಗೆ ಎಷ್ಟು ಶಕ್ತಿ ಇದೆಯೋ ಅದೇ ರೀತಿ ರಾಯರನ್ನ ಪೂಜಿಸ್ತಾ ಬನ್ನಿ. ಹಾಗೆ ಪೂಜಿಸಿ ಹೀಗೆ ಪೂಜಿಸಿ ಅಂತ ನಾನು ಹೇಳಲ್ಲ. ನಿಮ್ಗೆ ಹೆಂಗೆ ಶಕ್ತಿ ಇದೆಯೋ ಹಂಗೆ ಪೂಜಿಸ್ತಾ ಬನ್ನಿ. ಮನಸ್ಸಲ್ಲಿ ಪೂಜಿಸಿ, ಮುಖ್ಯವಾಗಿ ಮನಸ್ಸಲ್ಲಿ ಪೂಜಿಸ್ತಾ ಬನ್ನಿ. ಯಾವ ರೀತಿ ಪೂಜಿಸೋದು? ಪ್ರತಿದಿನ ರಾಯರನ್ನ ನೆನೆಸ್ಕೊಳ್ಳೋದು, ಪ್ರತಿ ಕ್ಷಣ ನೆನೆಸ್ಕೊಳ್ಳೋದು. ಶ್ರೀರಾಯರೇ ನೀವೇ ಕಾಪಾಡಬೇಕು, ನೀವೇ ದಾರಿದೀಪ. ಏನೇ ಒಂದು ಬರೀ ಕಷ್ಟದಲ್ಲಂತಲ್ಲ, ಸುಖದಲ್ಲೂ ಕೂಡ ರಾಯರನ್ನ ನೆನೆಸ್ಕೊಳ್ಳೋದು. ರಾಯರೇ ಇವತ್ತೇನೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದೀನಿ, ನಿಮ್ಮ ಆಶೀರ್ವಾದ ಇರಲಿ, ಇದನ್ನು ಮಾಡಬೇಕೋ ಮಾಡಬಾರ್ದೋ ಗೊತ್ತಿಲ್ಲ, ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ಅಂತ ಅಂದ್ಕೊಂಡಿದ್ದೀನಿ, ನೀವೇ ಜೊತೆಗೆ ನಿಂತು ಕಾಪಾಡಬೇಕು. ಯಾಕಂದರೆ ನನ್ನ ಜೀವನದ ಸಂಪೂರ್ಣ ಜವಾಬ್ದಾರಿನ ನಿಮ್ಮ ಪಾದಕ್ಕೆ ಬಿಟ್ಬಿಟ್ಟಿದ್ದೀನಿ. ನಾನು ಜನಗಳನ್ನಂತೂ ನಂಬೋದಿಲ್ಲ, ಈಗಾಗಲೇ ತುಂಬ ಅನುಭವಿಸಿದ್ದೀನಿ ಜನಗಳನ್ನ ನಂಬಿ. ಆದರೆ ನಾನು ಕೇಳ್ಕೊಳ್ಳೋದು ಒಂದೇ ನನ್ನಪ್ಪ, ದಯವಿಟ್ಟು ಕೂಡ ನನ್ನ ಜೊತೆಗಿದ್ದು ಕಾಪಾಡಿ ಅಂತ ಶ್ರೀ ರಾಯರಲ್ಲಿ ಶ್ರದ್ಧೆ ಭಕ್ತಿಯಿಂದ ಸಂಪೂರ್ಣವಾದಂಥ ನೋವುಗಳನ್ನು ಹೇಳ್ಕೊಂಡು ಅವ್ರ ಪಾದಕ್ಕೆ ಸಂಪೂರ್ಣವಾಗಿ ಬಿಟ್ಬಿಡಿ. ನೀವು ಮಾಡುವಂಥ ಕೆಲಸವನ್ನು ನೀವು ಮಾಡ್ತಾ ಹೋಗಿ. ನಾವು ಏನೂ ಮಾಡ್ದೇ ರಾಯರು ಒಳ್ಳೇದು ಮಾಡ್ತಾರೆ ಅನ್ನೋದನ್ನ ಇಟ್ಕೋಬಾರ್ದು. ಒಂದು ಒಳ್ಳೆಯ ಮನಸ್ಸಿಂದ ಒಂದು ಒಳ್ಳೆ ಕೆಲಸವನ್ನು, ಒಳ್ಳೆ ಪ್ರಯತ್ನವನ್ನು ನಾವು ಮಾಡಿದಾಗ ಖಂಡಿತವಾಗ್ಲೂ ಕೂಡ ಅದರಲ್ಲಿ ರಾಯರು ಯಶಸ್ಸನ್ನು ಕೊಟ್ಟೇ ಕೊಡ್ತಾರೆ. ನಾವು ಏನೂ ಮಾಡ್ದೇನೆ ರಾಯರು ನಮ್ಗೆ ಒಳ್ಳೇದು ಮಾಡಲಿ, ರಾಯರು ನಮ್ಗೆ ಒಳ್ಳೇದು ಮಾಡಲಿ ಅಂದರೆ ಅದು ತಪ್ಪಾಗ್ಬಿಡುತ್ತೆ. ಆದರೆ ನಾನು ಹೇಳುವಂಥದ್ದು ಏನಂದರೆ, ಒಂದಕ್ಕೆ ಪ್ರಯತ್ನ ನಾವು ಪಡಬೇಕು, ಒಂದು ಹೆಜ್ಜೆ ನಾವು ಮುಂದಿಡಬೇಕು. ನಾನು ಮಾಡ್ತೀನಿ, ನನ್ನ ಜೊತೆಗೆ ರಾಯರಿದ್ದಾರೆ ಅಂತ ಮುಂದೆಜ್ಜೆ ಇಟ್ಟರೆ ಖಂಡಿತವಾಗ್ಲೂ ಕೂಡ ಕಣ್ಮುಂದೆ ಗುರಿ, ಹಿಂದೆ ಗುರು ಇದ್ದು ಖಂಡಿತ ಜಯ ಕೊಡ್ತಾರೆ, ಕಾಪಾಡ್ತಾರೆ. ಆದರೆ ಪ್ರಯತ್ನ ನಮ್ದಾದಾಗ ಫಲವನ್ನು ರಾಯರ ಮೇಲೆ ನಂಬಿಕೆನ ಇಟ್ಕೊಂಡು ನೀವು ಪ್ರಯತ್ನ ಮಾಡ್ತೀರಾ ಅಂತ ಅಂದರೆ ಅದು ಒಳ್ಳೇದೇ ಆಗಿತ್ತಂತ ಅಂದರೆ, ಅದರಿಂದ ನಿಮಗೆ ಒಳ್ಳೇದೇ ಆಗೋದಿತ್ತು ಅಂತ ಅಂದರೆ ಅದರಲ್ಲಿ ನೀವು ಸೋಲು ನೋಡೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಗುರು ಸಂಪೂರ್ಣ ಅನುಗ್ರಹ ಮಾಡ್ತಾರೆ, ನಿಮಗೆ ಸಂಪೂರ್ಣ ಅನುಗ್ರಹ ಮಾಡ್ತಾರೆ. ರಾಯರು ಯಾವುದೇ ರೀತಿಯ ಭೇದ ಭಾವವನ್ನು ಮಾಡುವಂಥವರಲ್ಲ. ಸಂಪೂರ್ಣವಾಗಿ ರಾಯರನ್ನ ನಂಬಿದ ಮೇಲೆ ಸಂಪೂರ್ಣ ಅನುಗ್ರಹವನ್ನು ಕೊಟ್ಟು ಕಾಪಾಡುವಂತಹ ಪುಣ್ಯಾತ್ಮರು ರಾಯರು.
ರಾಯರ ಬಗ್ಗೆ ಮಾತಾಡ್ತಿದ್ರೆ ಮಾತುಗಳು ಹಂಗೆ ಬರುತ್ತೆ. ಯಾಕಂದರೆ ನನ್ನ ಜೀವನದ ದಾರಿದೀಪನೇ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಅವರ ಕರುಣೆಯನ್ನು ನೋಡಿದ್ದೀನಿ. ಅವರ ದೃಷ್ಟಿಲಿ ನಾವು ಏನಾದರೂ ತಪ್ಪುಗಳನ್ನ ಮಾಡಿದರೆ ಅವ್ರು ಯಾವ ರೀತಿ ನಮಗೆ ಪಾಠವನ್ನು ಕಲಿಸ್ತಾರೆ ಅನ್ನೋದನ್ನು ಕೂಡ ನಾನು ನೋಡಿದ್ದೀನಿ. ಯಾಕಂದರೆ ಪಾಠವನ್ನು ಕಲಿತೆ ಇವತ್ತು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ. ಯಾಕಂದರೆ ರಾಯರಂದರೆ ಅಷ್ಟು ಸುಲಭ ಅಲ್ಲ. ಆದರೆ ಅವ್ರ ಮನಸ್ಸು ಮಾತ್ರ ನಾನು ಹೇಳ್ತೀನಲ್ಲ, ತಾಯಿಯ ಮನಸ್ಸನ್ನು ನಾವು ರಾಯರಲ್ಲಿ ನೋಡಬಹುದು, ಒಂದು ಹೂವಿನ ಮನಸ್ಸು ರಾಯರಲ್ಲಿ ನಾವು ಕಾಣಬಹುದು. ಅದು ಯಾವಾಗ ನಿಮ್ಗೆ ಶಕ್ತಿ ಅರ್ಥ ಆಗುತ್ತಂತ ಅಂದರೆ, ಸಂಪೂರ್ಣವಾಗಿ ರಾಯರನ್ನ ನಂಬಿ ಇವರೇ, ಬಲವಾಗಿ ನಂಬಿ. ನನಗೆ ಒಳ್ಳೇದು ಮಾಡ್ತಾ ಇಲ್ಲ ಅಂತ ಪಾದ ಬಿಡಬೇಡಿ. ರಾಯರೇ, ನಿಮ್ಮ ಪಾದಕ್ಕೆ ಬಿದ್ದುಬಿಟ್ಟಿದ್ದೀನಿ, ಏನೇ ಮಾಡಿ, ನೀವು ಏನಾದರೂ ಮಾಡಿ, ನೀವೇ ನಿಮ್ಮಿಷ್ಟ, ಏನಾದರೂ ಮಾಡಿ. ಒಂದು ವೇಳೆ ನೀವೇನಾದರೂ ನನ್ನ ಬೇಡ ಅಂತ ತುಳಿದ್ರೆ, ಏ ರಾಯರ ಪಾದದ ಕೆಳಗಿದ್ದೀನಿ ಅನ್ಕೊತೀನಿ. ಎತ್ತಿಡಿದ್ರೆ ನನ್ನ ರಾಯರು ನನ್ನ ಕಾಪಾಡಿದ್ರಪ್ಪ ಅನ್ಕೊತೀನಿ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಿಮ್ಮ ಪಾದನೇ ಗತಿ ನನಗೆ, ನೀವೇ ದಾರಿದೀಪ ನನಗೆ. ಸೋತ್ರು ಗೆದ್ರು ನನಗೆ ನೀವು ಏನು ಮಾಡ್ಬೇಕು ಅನ್ಕೊಂಡಿದ್ರು ಮಾಡಿ, ಆದರೆ ನನ್ನ ಮನಸ್ಸಲ್ಲಿ ನೀವೇ ಇರೋದು. ನಾನು ನಿಮ್ಮ ಪಾದಕ್ಕೆ ಬಿದ್ದುಬಿಟ್ಟಿದ್ದೀನಿ, ದಯವಿಟ್ಟು ಕೂಡ ನೀವೇ ನನಗೆಲ್ಲ ಆಗಿ ಕಾಪಾಡಬೇಕಂತ ಒಂದು ಗಟ್ಟಿ ಮನಸ್ಸಿಂದ, ಶ್ರದ್ಧೆ ಭಕ್ತಿಯಿಂದ, ನಿಷ್ಕಲ್ಮಶ ಮನಸ್ಸಿಂದ ರಾಯರ ಪಾದವನ್ನು ಹಿಡಿದು ನೋಡಿ. ಈ ಮಾತುಗಳನ್ನು ತಲೆಯಲ್ಲಿ ಇಟ್ಕೊಂಡು ಕಣ್ಣೀರನ್ನ ನಿಲ್ಲಿಸಿ, ಮೊದಲು ಕಣ್ಣೀರನ್ನ ನಿಲ್ಲಿಸಿ. ಕೆಲವ್ರಿಗೆ ಕಣ್ಣೀರೇ ಸೋಲಾಗ್ತಾ ಇರುತ್ತೆ, ಯಾಕಂದರೆ ಏನೋ ಒಂದು ಒಳ್ಳೇದಾಗೋದಿರುತ್ತೆ, ಕಣ್ಣೀರು ಹಾಕ್ಬಿಡ್ತೀರಾ. ಕಣ್ಣೀರು ಹಾಕಿದಾಗ ನಿಮ್ಗೆ ಒಳ್ಳೇದು ಎಲ್ಲಿಂದ ಆಗುತ್ತೆ? ಕೆಲವೊಂದು ಸಲ ನಿಮ್ಮ ಕಣ್ಣೀರೇ ನಿಮಗೆ ಅದೇನಂತಾರೆ, ನಿಮ್ಮ ಕಣ್ಣೀರೇ ನಿಮಗೆ ಶಾಪ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಿರ್ತಕ್ಕಂಥದ್ದು, ರಾಯರು ಇದ್ದಾರೆ ಅಂತ ನಂಬಿದ್ದೀರಲ್ಲ, ಸಾಲ ಇರಲಿ, ಕಷ್ಟ ಇರಲಿ, ನೋವಿರಲಿ, ಬೇಕಾದಿರಲಿ, ನಿಮ್ಮ ಮನಸ್ಸಲ್ಲಿ ನೀವು ಮಾಡುವಂಥ ಕೆಲಸವನ್ನು ಒಂದು ನಿಯತ್ತಿಂದ ಅಲ್ಲಿ ನಡೀತಾ ಇದ್ದೀರ ಅಂದರೆ ಮಾಡ್ತಾ ಹೋಗಿ, ರಾಯರ ಪಾದಕ್ಕೆ ಇಡಿ. ಅವತ್ತಿಂದ ಕಣ್ಣೀರನ್ನ ನಿಲ್ಲಿಸಿ. ಬೇಕಿದ್ರೆ ಈಗ ಒಂದು ಸ್ವಲ್ಪ ದಿನ ಕಣ್ಣೀರನ್ನ ನಿಲ್ಲಿಸ್ಬಿಡಿ. ಊಟ ಬಿಟ್ಟು ಕಣ್ಣೀರು ಹಾಕ್ತಾ ಮಲಗ್ತಿರಲ್ಲ, ಬೇಕು ಬೇಡ ಊಟ ಮಾಡ್ತೀರಾ, ಕಣ್ಣೀರು ಹಾಕ್ತಾ ಮಲಗ್ತಿರಲ್ಲ. ಒಂದು ಸ್ವಲ್ಪ ದಿನ ನೀವು ಒಂದು ವಾರ ಅಂತ ಅಂದ್ಕೊಳ್ಳಿ, ಕಣ್ಣೀರು ನಿಲ್ಲಿಸ್ಬಿಟ್ಟು ರಾಯರು ಇದ್ದಾರೆ ನಾನು ಕಾಪಾಡ್ತಾರೆ ಅನ್ನುವಂಥ ನಂಬಿಕೆನ ಇಟ್ಕೊಂಡು ಪ್ರತಿದಿನ ಎದ್ದ ತಕ್ಷಣ, ಗುರು ರಾಯರೇ ನಿಮ್ಮ ಆಶೀರ್ವಾದದಿಂದನೇ ಈ ದಿನ ಶುರುವಾಗಿದೆ, ನಿಮ್ಮ ಆಶೀರ್ವಾದ ಸಂಪೂರ್ಣವಾಗಿ ಬೇಕು, ಈ ದಿನದಿಂದ, ಈ ದಿನ ಮಾತ್ರ ಅಲ್ಲ, ಈ ದಿನದಿಂದ ಸಂಪೂರ್ಣವಾಗಿ ನನ್ನ ಜೊತೆಗೆ ನೀವೇ ಇರಿ, ನನ್ನ ಧೈರ್ಯ, ನಂಬಿಕೆ, ಸರ್ವಸ್ವ ಎಲ್ಲ ನೀವೇ ಆಗಿದ್ದೀರಂತ ಕಣ್ಣೀರನ್ನ ನಿಲ್ಲಿಸಿ ನೋಡಿ. ಒಂದು ವಾರದಲ್ಲಿ ತುಂಬ ಬದಲಾವಣೆ ನೀವು ಕಾಣ್ತೀರಾ. ಆದರೆ ಒಂದು ವಾರ ಕಣ್ಣೀರು ಹಾಕ್ಬಾರ್ದು, ನಾನು ಇದನ್ನು ಹೇಳ್ತಾ ಇದ್ದೀನಿ, ಕಣ್ಣೀರು ಹಾಕ್ಬಾರ್ದು. ರಾಯರಿದ್ದಾರೆ ಅಂತ ನಂಬಿದ್ರಲ್ಲ, ಒಂದು ವಾರದಲ್ಲೇ ನೀವು ವ್ಯತ್ಯಾಸವನ್ನು ನೋಡ್ತೀರಾ. ಸುಮ್ಮನೆ ಅಲ್ಲ ರೀ, ರಾಯರನ್ನ ಅಷ್ಟು ಜನ ಪೂಜಿಸ್ಬೇಕು, ಅಷ್ಟು ಜನ ರಾಯರ ಮೇಲೆ ನಂಬಿಕೆನ ಇಟ್ಕೋಬೇಕು, ಪ್ರತಿದಿನ ಪ್ರತಿಕ್ಷಣ ರಾಯರನ್ನ ನೆನೆಸ್ಕೋಬೇಕಂದ್ರೆ ಸುಮ್ಮನೆ ಅಲ್ಲ. ಆ ಪುಣ್ಯಾತ್ಮರಿದ್ದಾರೆ, ಪುಣ್ಯಾತ್ಮರಿದ್ದಾರೆ, ಅದಕ್ಕೋಸ್ಕರನೇ ಇಷ್ಟೊಂದು ಜನಗಳು ರಾಯರನ್ನ ಪೂಜಿಸ್ತಾ ಇರೋದು. ಖಂಡಿತ ನಿಮಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ, ಅವ್ರಿಗೆ ಯಾವುದೇ ರೀತಿಯ ಭೇದ ಭಾವಗಳಿಲ್ಲ. ಯಾರೇ ಆಗಿರಲಿ, ನನ್ನಪ್ಪ ನನಗೆ ದಾರಿ ಗೊತ್ತಾಗ್ತಾ ಇಲ್ಲ ಈ ಕಷ್ಟಗಳಿಂದ, ಜನಗಳನ್ನಂತೂ ನಂಬಕ್ಕಾಗ್ತಾ ಇಲ್ಲ, ದಯವಿಟ್ಟು ನೀವೇ ಕಾಪಾಡಿ ಅಂತ ಸಂಪೂರ್ಣವಾಗಿ ಶ್ರೀ ರಾಘವೇಂದ್ರ ಅಂತ ಪಾದವನ್ನು ಹಿಡಿದಾಗ ತಾಯಿ ಥರ ನಿಮ್ಮನ್ನು ಅವರು ಹೆಂಗಂತ ಅಂದರೆ ಎಷ್ಟು ಚೆನ್ನಾಗಿ ಕಾಪಾಡ್ತಾರಂದರೆ, ಒಂದು ತಾಯಿ ತನ್ನ ಮಗುವನ್ನು ಎಷ್ಟು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೋತಾಳೋ ಅಷ್ಟು ಚೆನ್ನಾಗಿ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮನ್ನು ಕೂಡ ನೋಡೇ ನೋಡ್ತಾರೆ. ಇದು ಸತ್ಯ. ಆದರೆ ಇವತ್ತಿಂದ ಕಣ್ಣೀರನ್ನ ನಿಲ್ಲಿಸಿ ದಯವಿಟ್ಟು ಕೂಡ ನಗ್ನಗ್ತಾ ಇರಿ. ರಾಯರಿದ್ದಾರೆ, ಖಂಡಿತ ಒಳ್ಳೇದು ಮಾಡ್ತಾರೆ. ನಿಮ್ಮ ಕಷ್ಟಗಳಿಗೂ ಕೂಡ ಅಂತ್ಯ ಇದೆ. ಈ ಕ್ಷಣ, ಈ ಸಮಯ ಯಾವುದು ಕೂಡ ಶಾಶ್ವತ ಅಲ್ಲ. ಈ ಕಷ್ಟದ ಸಮಯ, ಈ ಕಹಿ ನೆನಪುಗಳು, ಕಹಿ ದಿನಗಳು ಎಲ್ಲ ಕಳೆದೋಗಿ ನಿಮ್ಮ ಜೀವನದಲ್ಲೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಸುಖ, ಶಾಂತಿ, ನೆಮ್ಮದಿನ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಗುರುಗಳ ಹತ್ರ ಕೇಳ್ಕೊತೀನಿ. ಆದರೆ ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಲಿ, ಗುರುರಾಯರ ಮೇಲೆ ಭಕ್ತಿ ಇರಲಿ, ನೀವು ಮಾಡುವಂಥ ಕೆಲಸದ ಮೇಲೆ ನಂಬಿಕೆ ಇರಲಿ, ದುಡಿಮೆನ ನಂಬಿ ರಾಯರನ್ನ ಪೂಜಿಸಿ, ಖಂಡಿತವಾಗ್ಲೂ ಕೂಡ ಮುಕ್ಕೋಟಿ ದೇವರು ಕೂಡ ನಿಮಗೆ ಆಶೀರ್ವಾದವನ್ನು ಮಾಡ್ತಾರೆ. ರಾಯರು ಕೂಡ ನಿಮಗೆ ಕಾಪಾಡ್ತಾರೆ, ಆಶೀರ್ವಾದವನ್ನು ಕೊಟ್ಟು ಕಾಪಾಡ್ತಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.